ಆ ಸಿಟಿ ಈ ಸಿಟಿ ನಮ್ದೇ ಅನ್ನೋದು ಬಿಟ್ಬಿಡ್ರಿ. ತಮಿಳ್ನಾಡಿಂದ ಕಾಶ್ಮೀರವರ್ಗ್ ಹೋದ್ರು ಮಾರ್ಟಿಂದೇ ಪಬ್ಲಿಸಿಟಿ. ಬಕೆಟ್ ಹಿಡ್ಕೊಂಡು ಸ್ನಾನ ಮಾಡ್ರು ನಕ್ಕ ಜೀವನ ಅಲ್ಲ. ತಾಳ್ಮೆಲಿ ಶ್ರೀರಾಮಚಂದ್ರ ನಂಬಾಸು, ತಾಳ್ಮೆ ಕಳ್ಕೊಂಡ್ರೆ ಆಂಜನೇಯನ್ ರೂಪ ತೋರಿಸ್ತೀವಿ ಅವ್ರ ಫ್ಯಾನ್ಸು. ಸೀತೆಗೋಸ್ಕರ ಲಂಕೆನೆ ಸುಟ್ಟ ಹನುಮಂತ, ನಮ್ ಬಾಸ್ ಬೆಳವಣಿಗೆ ನೋಡ್ಲಿ ಅಂತ ನಿನ್ನ ಬಿಟ್ಟಿದ್ದೀವಿ ಇನ್ನು ಜೀವಂತ. ಹೇಟರ್ಸ್ಗೆಲ್ಲ ಉರ್ಸಿದ್ದೀವಿ ಟೀಸರ್ ಅಲ್ಲಿ, ನಿಜವಾದ ನರಕ ತೋರಿಸ್ತೀವಿ ಮಗನೇ ಮಾರ್ಟಿನ್ ರಿಲೀಸ್ ಅಲ್ಲಿ. ಡೈಲಾಗ್ ಎಲ್ಲ ಕೇಳಿದಾದ್ಮೇಲೆ ತಿಳ್ಕೊ, ನಾನ್ ಧ್ರುವ ಬಾಸ್ ಫ್ಯಾನು. ನಮ್ಮನ್ನ ಎದುರಾಕೊಂಡ್ರೆ ಮಗನೇ ಆಗೋಗ್ತೀಯ ಈ ಭೂಮಿಯಿಂದಾನೇ ಬ್ಯಾನು. ಮೂರ್ ವರ್ಷ ಮೂರು ಇನ್ನೂ ಇದೆ, ಮೂರ್ ವರ್ಷದ ಮೊದ್ಲೇ ಮೂರ್ ಲೈನ್ ಹೇಳಿದ್ದೆ. ಮೂರ್ಖ ನನ್ನ ಮಗ ನೀನು ಮರ್ತೋಗಿದ್ಯಾ ಅನ್ಸುತ್ತೆ. ಮತ್ತೊಮ್ಮೆ ಹೇಳ್ತೀನಿ, ಮುಚ್ಕೊಂಡ್ ಕೇಳಿಸ್ಕೊ. ನಾವು ಮೆರಿಬೇಕು ಅಂತ ಡಿಸೈಡ್ ಮಾಡಿದಾದ್ಮೇಲೆ ಅಡ್ಡ ಯಾವ್ದಾದ್ರೇನು, ಅಡ್ಡ ಯಾವನ್ ಬಂದ್ರೇನು, ತು- ತುಳ್ದಾಕ್ ತುಳ್ ತುಳ್ದಾಕದೆ ತುಳ್ದಾಕದೆ ಕ- ತು- ತುಳ್ದಾಕದೆ ಕಾಲ್ ಮ್ಯಾಲ್ ಕಾಲ್ ಹಾಕೊಂಡು ಮೀಸೆ ತಿರುವದೆ. ಒಗ್ಗಟ್ನಲ್ಲಿ ಬಲ ಇದೆ ಅಂತ ನೂರ್ ಜಿಂಕೆಗಳು ಸೇರ್ಕೊಂಡು ಒಂದು ಸಿಂಹ ಟಚ್ ಮಾಡಕ್ ಆಗತ್ತಂದ್ರು. ಏನ್ ಜಂಗಲ್ರ ಇದು? ಯಾವತ್ತು ತಂದೆಗೆ ಹೇಳ್ಕೊಡ್ಬೇಡ ಮಕ್ಳನ್ನ ಹೆಂಗೆ ಹುಟ್ಟಿಸೋದು ಅಂತ. ಅರ್ಥ ಆಗಿಲ್ವಾ? Don't teach father how to make babies. ಒಳ್ಳೆ ಮೂವಿ ಬರ್ತಾ ಇಲ್ಲ, ಟ್ಯಾಕಿಸ್ ಮುಚ್ಚಾಗ್ತಾ ಇದೆ ಅಂತ ತಲೆ ಕೆಡ್ಸ್ಕೊಂತ ಇದ್ದೀರಾ? ಮಾರ್ಟಿನ್ ಬರೋಷ್ಟ್ರೊಳಗಡೆ ಟ್ಯಾಕಿಸ್ ಪಿಲ್ಲರ್ಗಳೆಲ್ಲ ಸ್ಟ್ರಾಂಗ್ ಆಗಿ ರೆಡಿ ಮಾಡ್ಕೊಳ್ರಿ. ಯಾಕಂದ್ರೆ ಟ್ಯಾಕಿಸ್ ಒಳಗಡೆ ದೀಪಾವಳಿ ನಡೆದ್ರೆ ಹೊರಗಡೆ ಮಾರಿ ಹಬ್ಬನೇ ನಡೀತೆ. ಕಿರ್ಚಾಡ್ಕೊಂಡು ಅರ್ಚಾಡ್ಕೊಂಡ್ ಬರೋ ಧ್ರುವಣ್ಣನೆಲ್ಲ ವಿ ಐ ಪಿಗಳು ಜೋಶ ಬರ್ರಿ. ನಮ್ಮನ್ ಕಂಡ್ರೆ ತಿಕಾವ್ರು ಕಣೋ ನನ್ ಮಕ್ಳೆಲ್ಲ. ಡಾಕ್ಟರ್ ಹತ್ರಕ್ ಹೋಗಿ ಹಾರ್ಟ್ ಪೇಟ್ ಚೆಕ್ ಮಾಡ್ಸ್ಕೊಂಡು ಕ್ಯೂ ಅಲ್ಲಿ ಬನ್ನಿ. ನಮ್ಮನ್ನ ಹೊಡಿಬೇಕು ಅಂತ ಊರಾಚೆ ಟೆಂಟ್ ಹಾಕೊಂಡ್ ಕೂತವ್ರೆ. ಅವ್ರಿಗೆಲ್ಲ ಒಂದ್ ಮಾತ್ ಹೇಳ್ತೀನಿ, ದಯವಿಟ್ಟು ಮಾರ್ಟಿನ್ ರಿಲೀಸ್ ದಿನ ಯಾವನು ಹೊರಗಡೆ ಬರಕ್ ಹೋಗ್ಬೇಡ್ರಿ. ಮಾರ್ಟಿನ್ ರಿಲೀಸ್ ರಿಲೀಸ್ ದಿನ ಯಾರು ಹೊರಗಡೆ ಬರಕ್ ಹೋಗ್ಬೇಡ್ರಿ. ನರಕ ಮೇಲಾಯ್ತು ಕೆಳಗಡೆ ಆಯ್ತು ಅಂತ ಮೇಲ್ಗಡೆ ಇರೋ ಮುಕ್ಕಣ್ಣಂಗೆ ಕನ್ಫ್ಯೂಸ್ ಆಗ್ತಾನೆ. ಜೈ ಆಂಜನೇಯ.
ಫಸ್ಟ್ ಆಫ್ ಆಲ್ ಈ ಮೂವಿ ಮಾಡಿರೋ ನಮ್ ಧ್ರುವಣ್ಣನ್ಗೆ ಬಾಸ್
ದೊಡ್ಡ ನಮಸ್ಕಾರ, ಕೋಟ್ಯಾನು ಕೋಟಿ ನಮಸ್ಕಾರಗಳು.
Hats off boss. ಯಾಕಂದ್ರೆ ಈ ಮೂವಿಯಿಂದ ನಾವೇನ್ ನೋಡ್ಬೋದು ಅಂದ್ರೆ ಪ್ರತಿಯೊಬ್ಬ ಕನ್ನಡಿಗರು ಪ್ರತಿಯೊಬ್ಬ ಕನ್ನಡಿಗರು ಕಾಲರ್ ಎತ್ಕೊಂಡು ವರ್ಲ್ಡ್ ವೈಡ್ ಓಡಾಡ್ಬಾರ್ದು. ಯಾವ ಯಾ- ಪ್ರಪಂಚದಲ್ಲಿ ಯಾವ್ದೇ ಮೂಲೆಗೆ ಹೋದ್ರು ಜಸ್ಟ್ ಮಾರ್ಟಿನ್ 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 ಅದೊಂದು ಸಾಕು ಬಾಸ್. Hats off boss. ನಿಮ್ ಡೆಡಿಕೇಶನ್ಗೆ, ನಿಮ್ಮ ಆಕ್ಟಿಂಗ್ಗೆ, ಆ ಮೇಕಿಂಗ್ ಮಾಡಿರೋ ಉದಯ ಅಂತ ಸರ್ಗೆ, ಡೈರೆಕ್ಟರ್ ಎ ಪಿ ಅರ್ಜುನ್ ಸರ್ಗೆ, ಮತ್ತೆ ಕತೆ ಬರ್ದಿರೋ ನಮ್ಮ ಅರ್ಜುನ್ ಸರ್ಜಾ ಬಾಸ್ಗೆ ಹ್ಯಾಟ್ಸ್ ಆಫ್ ಬಾಸ್. ಏನ್ boss movie, waiting for waiting for ಕನ್ನಡಿಗರ ಹೆಮ್ಮೆಯ, ಕನ್ನಡಿಗರ ಹೆಮ್ಮೆಯ, ನಮ್ಮೆಲ್ಲರ ಪ್ರೀತಿಯ, ನಮ್ಮೆಲ್ಲರ ಪ್ರೀತಿಯ ಕನ್ನಡಿಗರ ಹೆಮ್ಮೆ. ಖಂಡಿತವಾಗ್ಲು ಹಂಡ್ರೆಡ್ ಅಂಡ್ ಪರ್ಸೆಂಟ್ ಕನ್ನಡಿಗರ ಹೆಮ್ಮೆ ಆಗುತ್ತೆ. ಇದಕ್ಕೆ ಆಸ್ಕರ್ ಬಂದ್ರು ಡೌಟ್ ಇಲ್ಲ, ಸೀಮಾ ಅವಾರ್ಡ್ಸ್ ಬಂದ್ರು ಡೌಟ್ ಇಲ್ಲ. ಎಲ್ಲಾ ತರ ಮೂವಿ ಮಾಡೋ, ಎಲ್ಲಾ ತರ ಅವಾರ್ಡ್ಸ್ ಬರುವಂತ ಕೆಪಾಸಿಟಿ ನಮ್ಮ ಮಾರ್ಟಿನ್ ಇದೆ. ಖಂಡಿತವಾಗ್ಲೂ ನಾವು ಹೊಡೆದೇ ಹೊಡಿತೇವೆ.
ಟ್ರೈಲರ್ಗೆನೆ ಎದೆ ಹೊಡ್ತಾ ಜಾಸ್ತಿ ಆಗೈತೆ. ಅಭಿ ಪಿಕ್ಚರ್ ಬಾಕಿ ಹೈ. ನಾನು ಸಾಹಿಲ್ ಅಂತ ಹೆಸರು. ಅಭಿ ಪಿಕ್ಚರ್ ಬಾಕಿ ಹೈ. ಅಕ್ಟೋಬರ್.
ತುಮಕೂರ್ ಸರ್ಜಾ ಬಾಯ್ಸ್ಗೆ, ತುಮಕೂರ್ ಸರ್ಜಾ ಬಾಯ್ಸ್ಗೆ. ಕಟ್ಟೋ ಬಿಲ್ಡಿಂಗ್ ಎಲ್ಲ ತಾಜ್ ಮಹಲ್ ಅಲ್ಲ, ಪ್ರೀತಿಸೋ ಹುಡುಗಿ ಲೈಲಾ ಮಜ್ನು ಆಗಲ್ಲ. ನಿಮ್ಗೆ ಅಂತ ನಿಮ್ಮ ಅಪ್ಪ ಹುಟ್ಟಿರೋ ಅಂತ ಕಂಡು ನಮ್ಮ ಮಾರ್ಟಿನ್ ಅಷ್ಟು ಅದ್ದೂರಿ ಆಗಿರಲ್ಲ.